ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. biggboss season twelve ಮುಗಿದು ತಿಂಗಳಾಗ್ತಾ ಬಂತು. ಬಿಗ್ ಬಾಸ್ನ ಹ್ಯಾಂಗ್ ಓವರ್ನಲ್ಲಿದ್ದ ಜನ ನಿಧಾನಕ್ಕೆ ಬದಲಾಗ್ತಾ ಇದ್ದಾರೆ. ಹಾಗೆ ಸ್ಪರ್ಧಿಗಳು ಕೂಡ ಬಿಗ್ ಬಾಸ್ ಮನೆಯ ದಿನಗಳನ್ನ ಮರೆತು ಹೊರ ಬದುಕಿನ ಯಾನ ಶುರು ಮಾಡಿದ್ದಾರೆ. ನೂರ ಹನ್ನೆರಡು ದಿನ ಬಿಗ್ ಬಾಸ್ ಮನೆಯಲ್ಲಿದ್ದವರಿಗೆ ಹೊರ ಜಗತ್ತಿನ ಪರಿಚಯ ಇರಲಿಲ್ಲ. ಹೊರಗಡೆ ಪ್ರಪಂಚದಲ್ಲಿ ಏನಾಗ್ತಾ ಇದೆ, ಮನೆಯವರು ಹೇಗಿದ್ದಾರೆ, ಹೊರಗಡೆ ಏನೆಲ್ಲ ಬೆಳವಣಿಗೆ ಆಗಿದೆ, ಇದ್ಯಾವುದೂ ಗೊತ್ತಿರಲಿಲ್ಲ. ಫೋನು, ಮೊಬೈಲು, ಸೋಷಿಯಲ್ ಮೀಡಿಯಾ ಇಲ್ಲದೆ ತಮ್ಮದೇ ಪ್ರಪಂಚದಲ್ಲಿ ಮುಳುಗಿ ಹೋಗಿದ್ರು. ಈಗಿನ ಜಮಾನದಲ್ಲೇ ಹತ್ತ ಹತ್ರ ನಾಲ್ಕು ತಿಂಗಳುಗಳ ಕಾಲ ಯಾರ ಸಂಪರ್ಕವೂ ಇಲ್ಲದಂತೆ ಇರೋದು ಅಷ್ಟು ಈಸಿ ಅಲ್ಲ ಬಿಡಿ. ಯಾಕಂದ್ರೆ ಈ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಒಂದು ದಿನ ಮೊಬೈಲ್ ಮುಟ್ಟಿಲ್ಲ ಅಂದ್ರೇನೆ ಇರೋದಿಕ್ಕಾಗಲ್ಲ. ಅಂತಹದ್ರಲ್ಲಿ ನೂರ ಹನ್ನೆರಡು ದಿನ ಅಂದ್ರೆ not a easy task. ಹೀಗಾಗಿ ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಮೇಲೆ ಈ ಹೊರ ಜಗತ್ತಿಗೆ ಹೊಂದ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯ ತಗೊಂಡಿದ್ದಾರೆ. ಬಿಗ್ ಬಾಸ್ ಮುಗಿದು ಇಷ್ಟು ದಿನ ಆದ್ರೂ ಬಿಗ್ ಬಾಸ್ ಮುಗಿದು ಇಷ್ಟು ದಿನ ಆದ್ರೂ ಬಿಗ್ ಬಾಸ್ ಸ್ಪರ್ಧಿಗಳ ಮೇಲಿನ ಕ್ರೇಜ್ ಮಾತ್ರ ಕಮ್ಮಿ ಆಗಿಲ್ಲ. ಅದರಲ್ಲೂ ಗಿಲ್ಲಿ ಹಾಗೂ ಕಾವ್ಯ ರಕ್ಷಿತಾರನ್ನ ಜನ ಇವತ್ತಿಗೂ ಹೊತ್ತು ಮೆರೆಸ್ತಿದ್ದಾರೆ. ಈ ಮೂವರು ಎಲ್ಲಿಗಾದ್ರೂ ಬರ್ತಿದ್ದಾರೆ ಅಂದ್ರೆ ಸಾಕು, ಜನಸಾಗರವೇ ಸೇರ್ತಾ ಇದೆ. ಅದರಲ್ಲೂ ಗಿಲ್ಲಿಯನ್ನ ಯಾವ ಸೂಪರ್ ಸ್ಟಾರ್ಗೂ ಕಮ್ಮಿ ಇಲ್ಲ ಅನ್ನೋ ರೇಂಜ್ಗೆ ನೋಡ್ತಿದ್ದಾರೆ. ಹೀಗಾಗಿ ಗಿಲ್ಲಿ ಕದ್ದು ಮುಚ್ಚಿ ಓಡಾಡುವಂತಾಗಿದೆ. ಯಾರ್ ಕಣ್ಣಿಗೂ ಕಾಣಿಸದೆ ವೋಟ್ ಹಾಕಿ ಗೆಲ್ಲಿಸದ ಅಭಿಮಾನಿಗಳ ಕೈಗೂ ಸಿಗದೆ ಓಡಾಡುವಂತಾಗಿದೆ. ಬಿಗ್ ಬಾಸ್ ಮುಗಿದ್ಮೇಲೆ ಹತ್ತಾರು ಕಾರ್ಯಕ್ರಮಗಳಲ್ಲಿ ಗಿಲ್ಲಿ ಬ್ಯುಸಿಯಾಗಿದ್ದಾರೆ. ಕನಕೋತ್ಸವ, ಗಂಗೋತ್ಸವ ಅಂತ ಎಲ್ಲ ಕಾರ್ಯಕ್ರಮಗಳಲ್ಲೂ ಕಾಣಿಸ್ಕೊಳ್ತಾ ಇದ್ದಾರೆ. ಹೋದಲ್ಲೆಲ್ಲ ಕೈತುಂಬ ಸಂಭಾವನೆ ಸಹ ಸಿಗ್ತಾ ಇದೆ ಬಿಡಿ. ಬಿಗ್ ಬಾಸ್ ಮುಗಿಸಿ ಬಂದ ಮೇಲೆ ಗಿಲ್ಲಿ ಅದೃಷ್ಟವೇ ಬದಲಾಗಿ ಹೋಗಿದೆ. ಕೈತುಂಬ ಅವಕಾಶಗಳನ್ನ ಇಟ್ಕೊಂಡು ಓಡಾಡ್ತಿದ್ದಾರೆ. ಇಂಥ ಹೊತ್ತಲ್ಲೇ ಈಗ ಹೊಸದೊಂದು ಸಂಕಷ್ಟ ಎದುರಾಗಿದೆ. ಗಿಲ್ಲಿ ವಿರುದ್ಧ ಹೊಸದೊಂದು ದೂರು ದಾಖಲಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಆತ್ಮೀಯರೇ, ಗಿಲ್ಲಿ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅವರಲ್ಲಿರೋ ಪರಿಶ್ರಮ ಹಾಗೂ ಪ್ರತಿಭೆಯೇ ಕಾರಣ. ಇವರ ಕಾಮಿಡಿ ಝಲಕ್ಗೆ ಇಡೀ ಕರ್ನಾಟಕದ ಜನರೇ ಫಿದಾ ಆಗಿದ್ದಾರೆ. ಇವರಲ್ಲಿರೋ ಸೆನ್ಸ್ ಆಫ್ ಹ್ಯೂಮರ್ಗೆ ಬಿಗ್ ಬಾಸ್ ವೀಕ್ಷಕರು ಕಳೆದು ಹೋಗಿದ್ರು. ಹೀಗಾಗಿ ಗಿಲ್ಲಿ ಬಿಗ್ ಬಾಸ್ ವಿನ್ನರ್ ಅನ್ನೋ ಪಟ್ಟ ಹೊತ್ಕೊಂಡಿದ್ದು, ಇವತ್ತಿಗೂ ಜನರ ಕೈಗೆ ಸಿಗದಂತೆ ಓಡಾಡ್ಕೊಂಡಿರೋದು. ಅಷ್ಟು ಕ್ರೇಜ್ ಗಿಲ್ಲಿ ಮೇಲೆ ಶುರುವಾಗಿದೆ. ಈಗ ಹೊಸ ವಿಷಯ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಕಪ್ ಗೆದ್ದ ಗಿಲ್ಲಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ.
ಗಿಲ್ಲಿಯನ್ನ ನೋಡೋದಿಕ್ಕೆ ಅಂತ ಜನ ನುಗ್ಗಿ ಬರ್ತಾ ಇದ್ದಾರೆ. ಹೀಗಾಗಿ ಗಿಲ್ಲಿಯನ್ನ ಮುಂದಿಟ್ಕೊಂಡು ಪ್ರಚಾರ ಮಾಡೋದಕ್ಕೆ ಗಿಲ್ಲಿ ನಟಿಸಿದ್ದ ಸಿನಿಮಾ ತಂಡ ಪ್ಲಾನ್ ಮಾಡಿತ್ತು. ಆದ್ರೆ ಗಿಲ್ಲಿ ಮಾತ್ರ ಕೈ ಕೊಟ್ಟು ಓಡಾಡ್ತಿದ್ದಾರಂತೆ. ಸಿನಿಮಾ ತಂಡದ ಈ ಪ್ಲಾನ್ ತಪ್ಪೇನಲ್ಲ ಬಿಡಿ. ಅವಕಾಶ ಕೊಟ್ಟಿದ್ದಾರೆ, ಅದರ ಜೊತೆಗೆ ಸಂಭಾವನೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಈಗ ಪ್ರಚಾರಕ್ಕೆ ಬನ್ನಿ ಅಂತ ಕರೀತಿದ್ದಾರೆ. ಆದ್ರೆ ಗಿಲ್ಲಿ ಮಾತ್ರ ಸಿನಿಮಾ ನಿರ್ಮಾಪಕರ ಕೈಗೆ ಸಿಗ್ತಾ ಇಲ್ಲ. ನಿನ್ನೆ ತಾನೇ ಸರ್ಕಾರಿ ಶಾಲೆ ಎಚ್ ಏಟ್ ಅನ್ನೋ ಹೊಸ ಸಿನಿಮಾ ರಿಲೀಸ್ ಆಗಿದೆ. ಈ ಸಿನಿಮಾದಲ್ಲಿ ಗಿಲ್ಲಿಗೂ ಒಂದೊಳ್ಳೆ ಪಾತ್ರ ನೀಡಲಾಗಿದೆ. ಇದು ಗಿಲ್ಲಿ ಬಿಗ್ ಬಾಸ್ಗೆ ಹೋಗೋದಿಕ್ಕೂ ಮೊದಲೇ ಕಂಪ್ಲೇಂಟ್ ಆಗಿದ್ದು. ಗಿಲ್ಲಿಗೆ ಈ ಮಟ್ಟಿಗಿನ ಕ್ರೇಜ್ ಸೃಷ್ಟಿಯಾಗೋದಿಕ್ಕೂ ಮೊದಲೇ ಸಿನಿಮಾದಲ್ಲಿ ಚಾನ್ಸ್ ಕೊಟ್ಟಿದ್ದಾರೆ. ಈಗ ಸಿನಿಮಾ ರಿಲೀಸ್ ಆಗಿದೆ. ಆ ಸಿನಿಮಾ ಪ್ರಚಾರಕ್ಕೆ ಬನ್ನಿ ಅಂತ ಗಿಲ್ಲಿಗೆ ಆಹ್ವಾನ ನೀಡಿದ್ದಾರೆ. ಆದ್ರೆ ಗಿಲ್ಲಿ ನಿರ್ಮಾಪಕರ ಕೈಗೆ ಸಿಕ್ಕಿಲ್ಲ, ಬ್ಯುಸಿ ಇದೀನಿ ಅಂತ ಜಾರ್ಕೊಂಡಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ ಸಿನಿಮಾ ನಿರ್ಮಾಪಕರು ಫಿಲಂ ಚೇಂಬರ್ಗೆ ದೂರು ನೀಡಿದ್ದಾರೆ. ನಮ್ಮ ಸಿನಿಮಾದಲ್ಲಿ ಗಿಲ್ಲಿಗೆ ನಮ್ಮ ಸಿನಿಮಾದಲ್ಲಿ ಗಿಲ್ಲಿಗೆ ಒಳ್ಳೆ ಪಾತ್ರ ನೀಡಿದ್ದೇವೆ, ಜೊತೆಗೆ ಸಂಭಾವನೆಯನ್ನು ಮೊದಲೇ ಕ್ಲಿಯರ್ ಮಾಡಿದ್ದೇವೆ. ಆದ್ರೂ ನಮ್ಮ ಸಿನಿಮಾದ ಪ್ರಚಾರಕ್ಕೆ ಬಂದಿಲ್ಲ, ಇವರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ದೂರು ನೀಡಿದ್ದಾರೆ. ಇದರಲ್ಲಿ ಯಾರದ್ದು ತಪ್ಪು ಯಾರದ್ದು ಸರಿ ಅಂತ ಹೇಳೋದಿಕ್ಕಾಗಲ್ಲ. ಯಾಕಂದ್ರೆ ಗಿಲ್ಲಿ ಸದ್ಯದ ಮಟ್ಟಿಗೆ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಒಂದು ದಿನವೂ ಫ್ರೀ ಇಲ್ಲದಂತೆ ಈವೆಂಟ್ಗೆ ಹೋಗ್ತಾ ಇದ್ದಾರೆ. ಕೈ ತುಂಬಾ ಕಾಸು ಸಿಗ್ತಾ ಇದೆ, ಜೊತೆಗೆ ಮನೆಯವ್ರ ಜೊತೆಗೂ ಸಮಯ ಕಳೆಯೋದಿಕ್ಕೆ ಆಗ್ತಾ ಇಲ್ಲ. ಇನ್ನು ನಿರ್ಮಾಪಕರ ದೃಷ್ಟಿಯಿಂದ ನೋಡಿದ್ರೆ ಗಿಲ್ಲಿ ಪಾಪ್ಯುಲಾರಿಟಿಯಿಂದ ನಮ್ ಸಿನಿಮಾಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಯೋಚನೆ ಮಾಡಿದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಷ್ಟೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.